ಎಲ್ಲರಿಗೂ ನಮಸ್ಕಾರ. kalaburgi ಜಿಲ್ಲೆಯಲ್ಲಿ CN police ಠಾಣೆಯಲ್ಲಿ ಶ್ರೀ ಆನಂದ ಪೂಜಾರಿ, ಗ್ರಾಮ ಆಡಳಿತ ಅಧಿಕಾರಿ, ಜಿಲ್ಲಾಧಿಕಾರಿಗಳ ಕಚೇರಿ, ಇವರು ದೂರಿನ ಆಧಾರದ ಮೇಲೆ ಒಂದು ದೂರಿನ ಸಾರಾಂಶ ಏನಂದರೆ, ಅಮರ್ದೀಪ್ ತಂದೆ ಶಿವಶರಣಪ್ಪ ಸಿಂಗ್, ಗುದ್ದಡಗ, ಕಮಲಾಪುರ ತಾಲೂಕು, ಇವರದ್ದು ಒಂದು ನಕಲಿ ಆದೇಶ ಪ್ರತಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಅಂತ ದೂರಿನ ಆಧಾರದ ಮೇಲೆ ನಾವು kalaburgi ಜಿಲ್ಲೆಯ CN police ಠಾಣಾ ಅಲ್ಲಿ 2/2025 cheating forgery case ಮತ್ತು IT act ಅಡಿಯಲ್ಲಿ ನಾವು ದೂರನ್ನು ದಾಖಲಿಸಿಕೊಂಡಿದ್ದೇವೆ. ತದನಂತರ ಈ ಏನು ಕೇಸು ಯಾರು ಮಾಡಿದ್ರಂತ ಪತ್ತೆ ಹಚ್ಚಲಿಕ್ಕೆ ನಾವು DYSP ಸೆನ್ ಬಸವೇಶ್ವರ ಕೀರ ಅವರ ನೇತೃತ್ವದಲ್ಲಿ ಎರಡು ತಂಡಗಳನ್ನು ನಾವು ಮಾಡಲಾಗಿದೆ. ಒಂದು ತಂಡವನ್ನು PI ಸೆನ್ ವನಂಕರ್ ಅವರ ನೇತೃತ್ವದಲ್ಲಿ ಮತ್ತು ಎರಡನೇ ತಂಡ ಜಗದೀಶ್, ಇನ್ಸ್ಪೆಕ್ಟರ್ ಉಮನ್ ಮಹಿಳಾ ಪೊಲೀಸ್ ಠಾಣೆ ಇವರ ನೇತೃತ್ವದಲ್ಲಿ ಎರಡು ತಂಡಗಳನ್ನು ರಚನೆ ಮಾಡಲಾಗಿದೆ. ಇವರಿಬ್ಬರು ಸಾಕಷ್ಟು ಎಫರ್ಟ್ಸ್ ಮಾಡಿದ್ರು. ಇದು ಈ ನಕಲಿ ಆದೇಶ ಪ್ರತಿ ಎಲ್ಲಿಂದ ಶುರುವಾಗಿದೆ ಅನ್ನೋದು ಫಸ್ಟು ಅಮರ್ದೀಪ್ ಅನ್ನುವಂಥ ವಿಚಾರಣೆ ಮಾಡಿ ಅವರ ಕಡೆಯಿಂದ ಮಾಹಿತಿ ಪಡೆದುಕೊಂಡು, ತದನಂತರ ಅವರ ಮುಖಾಂತರ ಅವರು ಯಾರು ಕಾಂಟ್ಯಾಕ್ಟ್ ಮಾಡಿದ್ರು, ಯಾರು ಯಾರು ಅನ್ನೋದು ಒಂದು ಚೈನ್ ಲಿಂಕ್ ತನಕ ಒಂದು ಮಾಹಿತಿ ಎಲ್ಲ ಸಂಗ್ರಹಿಸಿ, ಇದರಲ್ಲಿ ಮುಖ್ಯ ಆರೋಪಿಗಳಾಗಿರುವಂಥ ನಾಗೇಶ್ ತಂದೆ ಲಕ್ಷ್ಮಣ್ ಸುಂಕನ್, ಮೇಲ್ಕುಂದ ಬಿ ಗ್ರಾಮ, kalaburgi, ಪ್ರೆಸೆಂಟ್ ಹಾಲಿ ವಾಸ ಪುಣೆ, ಮಹಾರಾಷ್ಟ್ರ ಸ್ಟೇಟ್. ಮತ್ತು ಎರಡನೇದು ಅಭಿಷೇಕ್ ತಂದೆ ಸುಭಾಷ್ ಮಾತಾಡೆ, ಇವರು ಸವದತ್ತಿ ತಾಲೂಕು, ಸವದತ್ತಿ ವಿಲೇಜ್, ಬೆಳಗಾವಿ ಜಿಲ್ಲೆ. ಇವರು ಪ್ರೆಸೆಂಟ್ ಅವರು ಪುಣೆದಲ್ಲೇ ಇರ್ತಾರೆ. ಇವರಿಬ್ಬರನ್ನು ನಾವು ವಶಪಡಿಸಿಕೊಂಡು ಅವರ ಕಡೆಯಿಂದ ನಾವು ಆಲ್ಮೋಸ್ಟ್ ಮೊದಲನೇ ಆರೋಪಿ ಆಗಿರುವಂತಹ ನಗೇಶ್ ಇವರ ಕಡೆ 7 ಬ್ಯಾಂಕ್ ಖಾತೆಗಳು ಬಳಸಿ ಆಲ್ಮೋಸ್ಟ್ 9 ಮೆಂಬರ್ಸ್ಗೆ ಇವರು ಆಲ್ಮೋಸ್ಟ್ ಗ್ರೇಡ್ 2 ಇಂದ ಗ್ರೇಡ್ 2 ತಹಸೀಲ್ದಾರ್ವರೆಗೂ ವಂಚನೆ ಮಾಡಲಿಕ್ಕೆ 943 ವಿವಿಧ ಹುದ್ದೆಗಳ ಏನು ನಕಲಿ ಆದೇಶ ಪ್ರತಿಗಳನ್ನು ಅವರ ಕಡೆಯಿಂದ ಜಪ್ತಿ ಮಾಡಿಕೊಳ್ಳಲಾಗಿದೆ. ಮತ್ತು ಅವರ ಕಡೆಯಿಂದಲೂ ನಾವು 7 ಬ್ಯಾಂಕ್ಸ್ ಆಪರೇಟಿಂಗ್ ಅಕೌಂಟ್ಸು ನಾವು ಅವರ ಕಡೆಯಿಂದ ನಾವು ಪತ್ತೆ ಹಚ್ಚಿದ್ದೇವೆ. ಮತ್ತು 2 ಮೊಬೈಲ್ಗಳು, 2 ಸಿಮ್ ಕಾರ್ಡ್ಸು, ಆಮೇಲೆ 10 ಬಯೋಡೇಟಾ ರೆಸ್ಯೂಮೇಸು ಮತ್ತು 25,000 ಹಣನ ಅವರ ಕಡೆಯಿಂದ ನಾವು ಜಪ್ತಿ ಮಾಡಿಕೊಂಡಿದ್ದೇವೆ. ಎರಡನೇ ಆರೋಪಿ ಆಗಿರುವಂತಹ ಅಭಿಷೇಕ್ ಇವರು ಮೇನ್ ನಾಗೇಶ್ ಏನು ಪಾತ್ರ ಇರುತ್ತೆ ಅಂದ್ರೆ, ಅವ್ರದ್ದು ಮೇಜರ್ ಅವರು ಕಾಂಟ್ಯಾಕ್ಟ್ಸ್ ಯೂಸ್ ಮಾಡಿಕೊಂಡು ಯಾರ್ಯಾರು ಜಾಬ್ ಬೇಕು ಅನ್ನೋದು ಕಾಂಟ್ಯಾಕ್ಟ್ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಜಾಬ್ ಕೊಡಿಸ್ತೀವಿ, ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿಸ್ತೀವಿ ಅಂತ ಹೇಳಿ ಅವ್ರನ್ನ ನಂಬಿಸಿ ಅವ್ರ ಕಡೆ ಹಣ ವಸೂಲಿ ಮಾಡಿ ತದನಂತರ ಈ ಅಭಿಷೇಕ್ ಅನ್ನೋರ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಂಡು, ಈ ಅಭಿಷೇಕ್ ಏನಿದೆ ಅಂತಂದ್ರೆ ಇವ್ರ ಮೇನ್ ಪಾತ್ರ ಏನಂದ್ರೆ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಸೃಷ್ಟಿ ಮಾಡುವುದು ಅಭಿಷೇಕ್ ಇವರ ಮೇನ್ ಪಾತ್ರ ಆಗಿರುತ್ತದೆ. ಮತ್ತು ಕಸ್ಟಮರ್ ಯಾರು ಇನ್ನೋಸೆಂಟ್ ಪರ್ಸನ್ಸು ಯಾರು ಜಾಬ್ ಬೇಕು ಅನ್ನೋದು ಹುಡುಕೊಂಡು ಕರ್ಕೊಂಡು ಬರೋದು ಜಾಬ್ ಪಾತ್ರ ಈ ನಾಗೇಶ್ ಅನ್ನೋದು. ಸೊ ಫಸ್ಟ್ ನಾಗೇಶ್ ಕಾಂಟ್ಯಾಕ್ಟ್ ಮಾಡ್ತಾರೆ ಯಾರು ಜಾಬ್ ಬೇಕು ಅನ್ನೋದು, ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಯಾವ ಜಾಬ್ ಬೇಕು ಏನು ಬೇಕು ಅನ್ನೋದು ಮಾತಾಡ್ಕೊಂಡು ಅವ್ರ ಹಣ ವಸೂಲಿ ಮಾಡ್ಕೊಂಡು ತದನಂತರ ಈ ಅಭಿಷೇಕ್ ಕಾಂಟ್ಯಾಕ್ಟ್ ಮಾಡಿ ಆ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿಕೊಂಡು ಅವ್ರಿಗೆ ಕಳಿಸೋದು ನಾಗೇಶ್ ಪಾತ್ರ. ಈ ಅಭಿಷೇಕ್ ಅನ್ನೋದು ನಾಗೇಶ್ ಏನು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ಅಂತ ಹೇಳ್ತಾರೆ, ಆ ಅಪಾಯಿಂಟ್ಮೆಂಟ್ ಆರ್ಡರ್ ರೆಡಿ ಮಾಡಿಸೋ ಜವಾಬ್ದಾರಿ ಅಭಿಷೇಕ್. ಈ ಅಭಿಷೇಕ್ ಕಡೆನೂ ನಾವು ಒಂದು ನಕಲಿ ಆದೇಶ ಪತ್ರಕ್ಕೆ 5,000 ನಗೇಶ್ ಕಡೆಯಿಂದ ತಗೊಳ್ತಿದ್ವಿ ಅಭಿಷೇಕ್ ಅನ್ನೋರು. ಮತ್ತು ಅವರ ಕಡೆ ನಾವು 2 ಮೊಬೈಲ್ಗಳನ್ನು, 11 ಅಪಾಯಿಂಟ್ಮೆಂಟ್ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ಗಳನ್ನು ಮತ್ತು 22,000 ನಗದು ಹಣವನ್ನು ನಾವು ಜಪ್ತಿ ಮಾಡಿಕೊಂಡಿದ್ದೇವೆ. ಇವರು ಮೇನ್ ತಾವು ಇದರಲ್ಲಿ ನೋಡಿದರೆ ಈ ಅಭಿಷೇಕ್ ಅನ್ನೋರು ಮೇನ್ WPS office app ಮತ್ತು ಸ್ಟ್ಯಾಂಪ್ ಮೇಕರ್ ಆ್ಯಪ್ಗಳನ್ನು ಬಳಸಿ ಅವರು ನಕಲಿ ಆದೇಶ ರೆಡಿ ಮಾಡ್ತಿದ್ರು. WPS ಆಫೀಸಲ್ಲಿ ಅವರು ಫಸ್ಟ್ ಆದೇಶ ಪ್ರತಿಯನ್ನು ರೆಡಿ ಮಾಡ್ತಿದ್ರು. ಸ್ಟ್ಯಾಂಪ್ ಮೇಕರ್ ಆ್ಯಪಲ್ಲಿ ಸ್ಟ್ಯಾಂಪ್ ಮತ್ತು ಸಿಗ್ನೇಚರ್ ಎಲ್ಲ ಎರಡು ಆ ಸ್ಟ್ಯಾಂಪ್ ಮೇಕರ್ ಆ್ಯಪ್ ಮುಖಾಂತರ ಮಾಡ್ತಿದ್ರು. ಅದು ಮೊಬೈಲಲ್ಲೇ ರೆಡಿ ಮಾಡಿಸಿ ಸಾಫ್ಟ್ ಕಾಪಿ ಕಳಿಸ್ತಿದ್ರು. ಸೊ ಈ ಇನ್ನೋಸೆಂಟ್ ಪರ್ಸನ್ಸ್ ಕಳಿಸಿದ ಮೇಲೆ ಅವರು ತದನಂತರ ಅವರು ಆ ಜಾಗಕ್ಕೆ ಹೋಗ್ಬಿಟ್ಟು ಎಂಕ್ವೈರಿ ಮಾಡಿದ ಮೇಲೆ ಅವ್ರಿಗೆ ಜಾಬ್ ಆಗಿಲ್ಲ, ಅದು ನಕಲಿ ಆದೇಶ ಪತ್ರ ಅಂತ ತಿಳ್ಕೊಂಡಿದ ಮೇಲೆ ಮತ್ತೆ ವಾಪಸ್ ಇವರು ಕಾಂಟ್ಯಾಕ್ಟ್ ಮಾಡಲಾಗಿದೆ. ಆ ಸಮಯದಲ್ಲಿ ಕೆಲವೊಂದರಲ್ಲಿ ನಾನು ಹಣ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾನೆ. ಅವರು ಪದೇ ಪದೇ ಕೇಳ್ತಿದ್ದಾಗ ಅವರು ನೀವು ಕೊಟ್ಟಿಲ್ಲ, ನಾವು ಪೊಲೀಸ್ ಠಾಣೆಗೆ ಹೋಗ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ಇವರು ಇದು ನಕಲಿ ಆದೇಶ ಪತ್ರ, ನಕಲಿ ಆದೇಶ ಪತ್ರ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು, ನನ್ನ ಬಗ್ಗೆ ಏನಾದ್ರು ದೂರು ನೀಡಿದಲ್ಲಿ ನಿಮ್ಮ ಹೆಸರು ನಾನು ಇದರಲ್ಲಿ ಸೇರಿಸ್ತೀನಿ ಅಂತ ಹೆದರಿಸಿದ್ರಿಂದ ಅವ್ರು ಯಾರು ಇದುವರೆಗೂ ಮುಂದೆ ಕಂಪ್ಲೇಂಟ್ ಕೊಡಲಿಕ್ಕೂ ಬಂದಿರುವುದು. ಆಲ್ಮೋಸ್ಟ್ ಈಗ 11 ಮೆಂಬರ್ಸ್ ಕಡೆಯಿಂದ 14,55,000 ಅವರು ಲಾಸ್ಟ್ ರೀಸೆಂಟ್ 6 ಮಂತ್ಸಲ್ಲಿ 11 ಮೆಂಬರ್ಸ್ ಕಡೆಯಿಂದ 14.55 ಅಂದರೆ 14,55,000 ಅವರು 7 ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಾರೆ. ಆಮೇಲೆ ಈಗ ಪ್ರೆಸೆಂಟ್ ಅವರು 19 ಮೆಂಬರ್ಸ್ ಜೊತೆ ಕಾಂಟ್ಯಾಕ್ಟ್ ಆಗಿದ್ದಾರೆ. ಅವ್ರಿಗೆ ನಾವು ಆದೇಶ, ನಾವು ನಿಮ್ಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡ್ತೀನಿ ಅಂತ 19 ಮೆಂಬರ್ಸ್ ಜೊತೆ ಕಾಂಟ್ಯಾಕ್ಟ್ ಆಗಿದ್ದಾರೆ. ಅವ್ರದ್ದು ಇನ್ನೂ ಪೇಮೆಂಟ್ ಆಗಿರುವುದಿಲ್ಲ.
ತಾವು ಎಲ್ಲ ಇಲಾಖೆಗಳನ್ನು ನೋಡಿದ್ರೆ ಅವರು ಆಲ್ಮೋಸ್ಟ್ ಎಲ್ಲ ಇಲಾಖೆಗಳಲ್ಲಿಯೂ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿದ್ರು. ಅದು ಕಂದಾಯ ಇಲಾಖೆ, ಆದಾಯ ತೆರಿಗೆ ಇಲಾಖೆ, ರೈಲ್ವೆ ಇಲಾಖೆ, ಅಬಕಾರಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪಂಚಾಯತಿ ರಾಜ್, ವಾಣಿಜ್ಯ ತೆರಿಗೆ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ತದನಂತರ ಇದು ಬೇರೆ ರೈಲ್ವೆ ಇಲಾಖೆಗಳಲ್ಲೂ ಇದೆ. ಬಟ್ ಅವ್ರದ್ದು ಬ್ಯಾಕ್ಗ್ರೌಂಡ್ ತಾವೆಲ್ಲ ನೋಡಿದರೆ ಇವರು ನಾಗೇಶ್ ಅನ್ನೋರು ಫಸ್ಟು ಮೇಲ್ಕುಂದ ಗ್ರಾಮ ಬೀಗ್ ಸೇರಿದವರು. ಈ ಹಿಂದೆನೂ ಅವರದ್ದು ಒಂದು ಇಲ್ಲೊಂದು ಶಾಪ್ ಓಪನ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಸಕ್ಸಸ್ ಮ್ಯಾನ್ ಪವರ್ ಅಂತ ಸೇಡಮಲ್ಲಿ kalaburgiಯಲ್ಲಿ ಇತ್ತು. ಅದು ಕ್ಲೋಸ್ ಅದು ಓಪನ್ ಮಾಡಿ 6 ಮಂತ್ಸ್ಗೆ ಸ್ಟಾಪ್ ಆಗಿದ ಮೇಲೆ ಅವರು ಈ kalaburgi ಬಿಟ್ಟು ಸೋಲಾಪುರಕ್ಕೆ ಹೋಗಿರ್ತಾರೆ ಇಟ್ಟಂಗಿ ಬಟ್ಟಿಯಲ್ಲಿ ಕೆಲಸ ಮಾಡಲಿಕ್ಕೆ. ಆ ಇಟ್ಟಂಗಿ ಬಟ್ಟಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಈ ಸೋಲಾಪುರ ಲಾಡ್ಜಲ್ಲಿ, ಒಂದು ಲಾಡ್ಜಲ್ಲಿ ಇವರು ಅಭಿಷೇಕ್ ಅನ್ನೋರು ಪರಿಚಯ ಆಗ್ತಾರೆ. ಅವರು ತದನಂತರ ಇವರಿಬ್ಬರ ಮಧ್ಯೆ ಸ್ನೇಹ ಬೆಳೆಯುತ್ತೆ. ಅವರು ಈ ಥರ ಯೋಚನೆ ಮಾಡ್ತಿದ್ದಾಗ ಈ ಥರ ಮಾಡಬಹುದು ಅನ್ನೋದು ಅವರಿಬ್ಬರ ಮಧ್ಯೆ ಒಂದು ಐಡಿಯಾ ಕ್ರಿಯೇಟ್ ಆಗುತ್ತೆ. ಅಭಿಷೇಕ್ ಅನ್ನೋರು ನನಗೆ ಕಂಪ್ಯೂಟರ್ ನಾಲೆಡ್ಜ್ ಇದೆ, ಅವರು ITI END ಅಲ್ಲಿ ಓದಿದ್ರು ಮತ್ತು ಡಿಪ್ಲೊಮಾ ಡ್ರಾಪ್ ಔಟ್ ಇದ್ದಾರೆ. ಅಂಡ್ ಅವ್ರಿಗೆ ಈ ಆ್ಯಪ್ಸು ಕಂಪ್ಯೂಟರ್ ನಾಲೆಡ್ಜ್ ಭಾಳ ಇದೆ, ಸೊ ನನ್ನ ಕಡೆ ಇದೆ ಅಂತ. ಆವಾಗ ಇವರು ನನ್ನ ಕಡೆ ನಾನು ಕರ್ಕೊಂಡು ಬರ್ತೀನಿ, ನೀವು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ನಾವು ಹಣ ತಗೋಬಹುದು ಅನ್ನೋದು ಅವರಿಬ್ಬರ ನಡುವೆ ಇಬ್ಬರ ಮಧ್ಯೆ ಮಾತುಕತೆ ಆಗುತ್ತೆ. ಆವಾಗಿಂದ ಇವರು ನಾಗೇಶ್ ಅನ್ನೋರು ಅವರು ಬೇರೆ ಬೇರೆ ರೀತಿಯಿಂದ ಕಾಂಟ್ಯಾಕ್ಟ್ ಯೂಸ್ ಮಾಡ್ತಾರೆ, ಕರ್ಕೊಂಡು ಬರ್ತಿದ್ರು. ತದನಂತರ ಇವರು ಇಟ್ಟಂಗಿ ಬಟ್ಟಿಯಿಂದ ಸೋಲಾಪುರದಿಂದ ಪುಣೆಗೆ ಮತ್ತೆ ಶಿಫ್ಟ್ ಆಗಿದ್ರು. ಅವ್ರದ್ದು ವಾಸ ಏನು ಮೇನ್ A1 Nagesh ಇದ್ದಾರೆ, ಅವರು kalaburgiಯಿಂದ ಸೋಲಾಪುರ ಕಡೆ, ಕೊಲ್ಹಾಪುರ ಅಲ್ಲ, ಕೊಲ್ಹಾಪುರ ಸೋಲಾಪುರ ಕಡೆ ಹೋಗ್ತಾರೆ, ಇಟ್ಟಂಗಿ ಬಟ್ಟೆ ಕೆಲಸ ಮಾಡಿ ಅಲ್ಲಿಂದ ಪುಣೆಗೆ ಹೋಗಿ ಈಗ ಪ್ರೆಸೆಂಟ್ ವಾಸ ಪುಣೆಯಲ್ಲೇ ಇರ್ತಾರೆ. ಸಿಮಿಲರ್ಲಿ A2 Abhishek ಹೇಗಿರ್ತಾರೆ, ಅವ್ರು ಬೆಳಗಾವಿಯಿಂದ ಶಿಫ್ಟ್ ಆಗಿ ಅವರು ಪುಣೆಗೆ ಹೋಗ್ತಾರೆ. ಸೊ ಅವರು 6 ತಿಂಗಳು ಸತತವಾಗಿ ಕಳೆದ 6 ತಿಂಗಳಿಂದ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಆಮೇಲೆ ಇವರು ನಾವು 2 ತಂಡಗಳು ನಾವು ಮೊದಲನೇದಾಗಿ ಪುಣೆಯಲ್ಲಿ ವಾಚ್ ಮಾಡ್ಲಿಕ್ಕೆ ಇಟ್ಟಿದ್ವಿ. ಅವರು ಬಹಳಷ್ಟು ದಿನಗಳಿಂದ ಅವರು ವಾಚಲ್ಲಿ ಇಟ್ಟಿದ್ವಿ. ಎಲ್ಲ ಕಡೆನೂ ಅವರದ್ದು ಎಲ್ಲಿದ್ದಾರೋ, ವಾಸ ಎಲ್ಲಿದ್ದಾರೆ ಅನ್ನೋ ತಿಳ್ಕೊಳ್ಳಿಕ್ಕೆ ಬಹಳಷ್ಟು ದಿನಗಳಾಗಿದೆ. ತದನಂತರ ಅವರಿಗೆ ಅವ್ರು ಏನೂ ಕೆಲಸ ಮಾಡೋದಿಲ್ಲ, ಆಚೆ ಹೋಗೋದು ಬರೋದು ಇಂಥವೆಲ್ಲ ಏನು ಫ್ರಾಡ್ ಮಾಡೋದು, ಆ ದುಡ್ಡು ತಗೊಂಡು ಬಂದು ಅವ್ರು ಖರ್ಚು ಮಾಡೋದು, ಅದೆಲ್ಲ ಸಾಲ ಮಾಡಿದ್ರೆ ಸಾಲ ಕೊಡೋದು ಎಲ್ಲ ಅವ್ರದ್ದು ಡೈಲಿ ರೊಟೀನ್ ಆಗಿಬಿಟ್ಟಿದೆ. ನಮ್ಮ ಟೀಮ್ ಯಾವಾಗ ಪುಣೆಗೆ ಹೋಗಿದ ಮೇಲೆ ಅವರು ಪುಣೆಗೆ ಈ ಥರ ಸಸ್ಪಿಷನ್ ಬಂದಿದ ಮೇಲೆ ಇಮಿಡಿಯೇಟ್ ಆಗಿ ಅವ್ರು ಪುಣೆ ಖಾಲಿ ಮಾಡಿ ಸೋಲಾಪುರಕ್ಕೆ ಅವರು ಶಿಫ್ಟ್ ಆಗಿದ್ರು. ತದನಂತರ ನಮ್ಮ ಟೀಮ್ ಮತ್ತೆ ಪುಣೆಯಿಂದ ನಾವು ಶಿಫ್ಟ್ ಮಾಡಿ ಸೋಲಾಪುರಕ್ಕೆ, ಮತ್ತೆ ಸೋಲಾಪುರಲ್ಲಿ ಅವರನ್ನು ಟ್ರ್ಯಾಕ್ ಮಾಡೋದು ಶುರು ಮಾಡಿದ್ಮೇಲೆ ನಮಗೆ ನಾವು ಯಶಸ್ವಿ ಆಗಿದ್ದೇವೆ. ಅವರಿಬ್ಬರನ್ನು ನಾವು ಸೋಲಾಪುರದಲ್ಲಿ ಅರೆಸ್ಟ್ ಮಾಡಿ kalaburgi ಕರ್ಕೊಂಡು ಬಂದು ಅವ್ರನ್ನ ವಿಚಾರಣೆ ಮಾಡಿ ಅವರ ಕಡೆಯಿಂದ ನಕಲಿ ಆದೇಶ ಪ್ರತಿಗಳು ಏನಿದೆಯೋ ಅದೆಲ್ಲ ನಾವು ಸೀಲ್ ಮಾಡಲಾಗಿದೆ. ಅದು ನಾವು ಡಿಸ್ಪ್ಲೇಗೂ ತಮ್ಮ ಕಡೆ ಇಟ್ಟಿದ್ದೀವಿ ಅಂತೆಲ್ಲ ನೋಡ್ಬೋದು. ಬಟ್ ಅದೇ ಇಲ್ಲದೆ.